ಕುವೆಂಪು ಅವರ ತತ್ವಾದರ್ಶಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ಅವರಿಗೆ ನಾವು ಗೌರವ ಸಲ್ಲಿಸಿದಂತೆ ಎಂದು ಪಶುಸಂಗೋಪನಾ ಮತ್ತು ರೇಷ್ಮೆ ಸಚಿವ ಕೆ ವೆಂಕಟೇಶ್ ಹೇಳಿದರು. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಅಂಬಲಾರೆ ಗ್ರಾಮದಲ್ಲಿ ಗ್ರಾಮದ ರಾಷ್ಟ್ರಕವಿ ಕುವೆಂಪು ಯುವಕರ ಸಂಘ ಹಾಗೂ ಗ್ರಾಮಸ್ಥರ ವತಿಯಿಂದ ಭಾನುವಾರ ಆಯೋಜಿಸಿದ ಕುವೆಂಪು ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕುವೆಂಪು ಅವರು ಒಂದು ಸಮಾಜಕ್ಕೆ ಸೀಮಿತವಾಗದೆ ತಮ್ಮ ಬರವಣಿಗೆಗಳ ಮೂಲಕ ಎಲ್ಲ ವರ್ಗದ ಪರವಾಗಿ ಧ್ವನಿಯಾಗಿದ್ದರು. ಅಂಬಲಾರೆ ಗ್ರಾಮದಲ್ಲಿ ಅವರ ಪ್ರತಿಮೆ ಸ್ಥಾಪಿಸಿ ಆರಾಧನೆ ಮಾಡಿರುವುದು ಐತಿಹಾಸಿಕವಾಗಿದೆ ಎಂದರು. ಕುವೆಂಪು ವಿಶ್ವವಿದ್ಯಾನಿಲಯದ ವಿಶ್ರಾಂತಿ ಕುಲಪತಿ ಡಾಕ್ಟರ್ ಕೆ ಚಿದಾನಂದಗೌಡ ಮಾತನಾಡಿ, ಕುವೆಂಪು ಅವರ ಮೈಸೂರಿನ ನಿವಾಸವನ್ನು ಕುಟುಂಬಸ್ಥರೆಲ್ಲ ಸೇರಿ ಮ್ಯೂಸಿಯಂ ಮಾಡಲು ತೀರ್ಮಾನ ಮಾಡಿದ್ದು, ಸದ್ಯದಲ್ಲಿ ಅದು ಕಾರ್ಯರೂಪಕ್ಕೆ ಬರಲಿದೆ. ಅವರ ಆಶಯದಂತೆ ಜಾತಿಭೇದ ಮರೆತು ಎಲ್ಲರಲ್ಲೂ ಒಂದೇ ಭಾವನೆ ಮೂಡಬೇಕು. ಕುವೆಂಪು ಕಾಡಿನ ನೈಸರ್ಗಿಕ ಪ್ರೇಮಿಯಾಗಿದ್ದು, ಸದಾ ಪರಿಸರದ ಬಗ್ಗೆ ಹೆಚ್ಚಿನ ಒಲವು ತೋರಿಸುತ್ತಿದ್ದರು ಎಂದರು. ಉಪನ್ಯಾಸಕ ವಾಸು ಬೋರೇಗೌಡ ಮಾತನಾಡಿ, ಸಾಹಿತ್ಯದ ಮೂಲಕ ಸಮ ಸಮಾಜ ನಿರ್ಮಾಣಕ್ಕೆ ಒತ್ತು ಕೊಟ್ಟ ರಾಷ್ಟ್ರಕವಿ ಕುವೆಂಪು ಅವರು ಸಾಮಾಜಿಕ ಹರಿಕಾರರು. ಕುವೆಂಪು ಕನ್ನಡ ಸಾಹಿತ್ಯಕ್ಕೆ ಮುಕುಟಪ್ರಾಯರು. ಅವರ ಸಾಹಿತ್ಯದಲ್ಲಿ ಜೀವನದ ತುಡಿತ ಹಾಸುಹೊಕ್ಕಾಗಿದೆ. ಅವರ ವಿಚಾರಧಾರೆ ಎಲ್ಲ ಕಾಲಕ್ಕೂ ಪ್ರಸ್ತುತವಾಗಿವೆ. ಕುವೆಂಪು ಪ್ರೇಮ ಕವಿ, ಯುಗದ ಕವಿ, ಕಾದಂಬರಿ, ನಾಟಕ, ಕಾವ್ಯ, ಕೃತಿ, ವಿಮರ್ಶೆ ಹೀಗೆ ಸಾಹಿತ್ಯದ ಎಲ್ಲಾ ಪ್ರಕಾರಗಳಲ್ಲೂ ಅವರು ಕೃಷಿ ಮಾಡಿದ್ದಾರೆ ಎಂದು ಬಣ್ಣಿಸಿದರು. ಹಾಸ್ಯ ಭಾಷಣಗಾರ್ತಿ ಸುಧಾ ಬರಗೂರು, ಮೈಮುಲ್ ಮಾಜಿ ಅಧ್ಯಕ್ಷ ಪಿಎಂ ಪ್ರಸನ್ನ ಸೇರಿದಂತೆ ಹಲವರು ಮಾತನಾಡಿದರು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಗ್ರಾಮದ ದೊಡ್ಡಮ್ಮ ತಾಯಿ ದೇಗುಲದಿಂದ ಎತ್ತಿನ ಗಾಡಿ ಮೇಲೆ ರಾಷ್ಟ್ರಕವಿ ಕುವೆಂಪು ಅವರ ಭಾವಚಿತ್ರಗಳನ್ನು ಹಾಕಿ ನಗಾರಿ ಹಾಗೂ ಪೂರ್ಣಕುಂಭದೊಂದಿಗೆ ಅದ್ದೂರಿಯಾಗಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಮಾಡಲಾಯಿತು. ಬಳಿಕ ಗಣ್ಯರು ಕುವೆಂಪು ಪುತ್ಥಳಿಯ ಭವ್ಯವಾದ ಮಂಟಪ ಹಾಗೂ ಪುತ್ಥಳಿಯನ್ನ ಉದ್ಘಾಟಿಸಿದ ಮೂಲಕ ಚಾಲನೆ ನೀಡಿದರು. ಗಣ್ಯರು ಹಾಗೂ ಗ್ರಾಮಸ್ಥರೆಲ್ಲ ಸೇರಿ ನಾಡಗೀತೆಯ ಶತಕಂಠ ಗಾಯನ ಮಾಡುವ ಮೂಲಕ ಗಮನ ಸೆಳೆದರು. ವೇದಿಕೆ ಕಾರ್ಯಕ್ರಮದಲ್ಲಿ ಹಾಸ್ಯ ಭಾಷಣಗಾರ್ತಿ ಸುಧಾ ಬರಗೂರು ತಮ್ಮ ಹಾಸ್ಯ ಹರಟೆ ಮೂಲಕ ಎಲ್ಲರನ್ನ ನಗೆಯಲ್ಲಿ ತೇಲಿಸಿದರು. ಈ ಸಂದರ್ಭದಲ್ಲಿ ಮೈಮುಲ್ ಮಾಜಿ ಅಧ್ಯಕ್ಷ ಪಿಎಂ ಪ್ರಸನ್ನ, ಕೆಎಸ್ಆರ್ಟಿಸಿ ಸಹಾಯಕ ಸಂಚಾರಿ ಅಧೀಕ್ಷಕ ಕುಮಾರ್, ಶರಣ್ಯ ಸಾಹಿತ್ಯ ಪರಿಷತ್ತು ನಿಕಟಪೂರ್ವ ಅಧ್ಯಕ್ಷ ಚಂದ್ರಶೇಖರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರೇಗೌಡ, ಡೈರಿ ಅಧ್ಯಕ್ಷ ಶಂಕರೇಗೌಡ, ತಾಲೂಕು ಕಸಬಾ ಅಧ್ಯಕ್ಷ ನವೀನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಆಲನಹಳ್ಳಿ ಕೆಂಪರಾಜು, ಕೊಡಗು ಕಸಬಾ ನಿಕಟ ಪೂರ್ವ ಅಧ್ಯಕ್ಷ B S Lokesh Sagar, circle inspector Deepak, P S I Ajay Kumar, ರಾಷ್ಟ್ರಕವಿ ಕುವೆಂಪು ಯುವಕರ ಸಂಘ ಅಧ್ಯಕ್ಷ ಎಎನ್ ವಸಂತ, ಉಪಾಧ್ಯಕ್ಷ ಎಆರ್ ಮಲ್ಲಿಕಾರ್ಜುನ, ಪದಾಧಿಕಾರಿಗಳು, ಮುಖಂಡರು, ಮಹಿಳಾ ಸಂಘದ ಪದಾಧಿಕಾರಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಅವರು ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಸಮಾಜ ಸುಧಾರಣೆಗೆ ಎಲ್ಲ ಪ್ರಯತ್ನವನ್ನು ಮಾಡಿದರು. ಕುವೆಂಪು ಅವರು ಇಪ್ಪತ್ತನೇ ಶತಮಾನದಲ್ಲಿ ಅದೇ ಕೆಲಸ ಮಾಡಿದರು. ಕುವೆಂಪು ಅವರು ಇಪ್ಪತ್ತನೇ ಶತಮಾನದಲ್ಲಿ ಈ ಸಮಾಜ ಸುಧಾರಣೆ ಆಗಬೇಕು, ಜನರು ಸುಧಾರಣೆ ಆಗಬೇಕು, ಸಮ ಸಮಾಜ ನಿರ್ಮಾಣ ಮಾಡಬೇಕು, ಸಮಾಜ ನಿರ್ಮಾಣ ಮಾಡಬೇಕು, ಹೀಗೆ ಅನೇಕ ವಿಚಾರಧಾರೆಗಳನ್ನು ಅವರು ಅವರ ಸಾಹಿತ್ಯದ ಮೂಲಕ ಜನ ಅನೇಕ ವಿಚಾರಗಳನ್ನು ಹೇಳಿ ಹೋಗಿದ್ದಾರೆ. ಅವರು.
ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವರು ಸ್ವರ್ಗಸ್ಥರಾದರು. ಅವರು ತೊಂಬತ್ತು ವರ್ಷ ಬದುಕಿದರು. ತೊಂಬತ್ತು ವರ್ಷ ಅವರು ಬದುಕಿದರು. ಆ ತೊಂಬತ್ತು ವರ್ಷಗಳ ಬದುಕಿನಲ್ಲಿ ಅವರು ಏನೆಲ್ಲ ಸಾಧನೆಗಳನ್ನು ಮಾಡಿದ್ದಾರೆ ಮತ್ತು ಇಲ್ಲಿಯ ಜನಕೋಟಿಗೆ, ಕರ್ನಾಟಕದ ಜನಕೋಟಿಗೆ ಮತ್ತು ಭಾರತದ ಮತ್ತು ವಿಶ್ವದ ಜನಕೋಟಿಗೆ ಏನನ್ನು ಬಿಟ್ಟು ಹೋಗಿದ್ದಾರೆ, ಏನು ಸಂದೇಶವನ್ನು ಕೊಟ್ಟಿದ್ದಾರೆ ಅನ್ನುವುದನ್ನು ನೆನಪು ಮಾಡಲು ಇಂತಹ ಪುತ್ಥಳಿಗಳು ಅತ್ಯಂತ ಅಗತ್ಯ ಅಂತ ನಾನು ಭಾವಿಸ್ತೇನೆ. ನಾವು ಭಗವಾನ್ ಬುದ್ಧನ ಪುತ್ಥಳಿಯನ್ನು ನೋಡ್ತೇವೆ. ನಾವು ಡಾಕ್ಟರ್ ಅಂಬೇಡ್ಕರ್, ಭಾರತ ರತ್ನ ಅಂಬೇಡ್ಕರ್ ಅವರ ಪುತ್ಥಳಿಗಳನ್ನು ನೋಡ್ತೇವೆ. ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಗಳನ್ನು ನೋಡ್ತೇವೆ. ಹೀಗೆ ಅನೇಕ ಪುತ್ಥಳಿಗಳು ಅನೇಕ ಪ್ರದೇಶಗಳಲ್ಲಿ ಇರುವುದನ್ನು ನಾವು ನೋಡ್ತೇವೆ. ಅದರ ಉದ್ದೇಶ ಅಂದ್ರೆ ಇಂದಿನ ಮಕ್ಕಳ ಮುಂದಿನ ಜನಾಂಗ ಅಂತ ಹೇಳ್ತಾರಲ್ಲ ಹಾಗೆ, ಆ ಅಂತಹ ಪುತ್ಥಳಿಗಳನ್ನು ನೋಡಿದಾಗ ಅದು ಏನು ಸಂದೇಶವನ್ನು ಕೊಡುತ್ತೆ ಅನ್ನೋದು ನಮ್ಗೆ ಗೊತ್ತಾಗಬೇಕು. ಮುಖ್ಯವಾಗಿ ಮಕ್ಕಳಿಗೆ ಗೊತ್ತಾಗಬೇಕು, ಬೆಳೆಯುವ ಚೇತನಗಳಿಗೆ ಗೊತ್ತಾಗಬೇಕು. ಆ ಥರ ಗೊತ್ತಾದಾಗ ಅವರು ತಮ್ಮ.
ಇದೆ ನರಕವಿದೆ ನಾಕವಿದೆ, ಸ್ವೀಕರಿಸೋ ಗುರುವೇ ಅಂತರಾತ್ಮ.
ಹೌದಾ, ನಿಮ್ಮನೆ ಅಜ್ಜ ಯೋಗ ಮಾಡಕ್ ಹೋಗಿ ಸತ್ತೋಯ್ತಾ? ಸ್ವಲ್ಪ ಹೇಳು ಸರಿಯಾಗಿ ಎಂದೆ. ಏ, ಟಿವಿಲಿ ರಾಮದೇವ್ ಬಾಬಾ ಅಂತ ಬರಕಿಲ್ವಾ? ಅವಯ್ಯ ಯೋಗ ಹೇಳ್ಕೊಡೋದು, ನಮ್ಮನೆ ಅಜ್ಜ ಮಾಡೋದು. ಒಂದಿನ ಟಿವಿಲಿ ಬಾಬಾ ಬಂತ, ಉಸಿರು ಹೇಳ್ಕಳಿ ಅಂತ. ನಮ್ಮನೆ ಅಜ್ಜ ಉಸಿರು ಹೇಳ್ಕಂತ ಕಣವ, ಕರೆಂಟ್ ಹೋಗ್ಬಿಡ್ತು. ಮೂರ್ ಅವರ್ ಕರೆಂಟ್ ಇಲ್ಲ ಕಣವ. ಮೂರ್ ಅವರ್ ಆದ್ಮೇಲೆ ಕರೆಂಟ್ ಬರ್ತದೆ. ಉಸಿರು ಬಿಡಿ ಅನ್ನಕ್ಕೆ ಟಿವಿಯಲ್ಲಿ ಬಾಬಾನೂ ಇಲ್ಲ, ಉಸಿರು ಬಿಡಕ್ ನಮ್ಮನೆ ಅಜ್ಜನೂ ಇಲ್ಲ, ಹೊಂಟೋಗ್ಬಿಟ್ಟೈತೆ.